ಬೆಂಗಳೂರಿಗೆ ಒಂದು ಗುಡ್ ನ್ಯೂಸ್. ಇವತ್ತು ಬೆಂಗಳೂರಿಗೆ RCB ಟೀಮ್ ಆಗಮಿಸಲಿಕ್ಕಿದೆ. IPL ಚಾಂಪಿಯನ್ಸ್ಗೆ ಭರ್ಜರಿ ಸ್ವಾಗತಕ್ಕೆ ತಯಾರಿ ಕೂಡ ನಡೆದಿದೆ. RCB ಆಡಳಿತ ಮಂಡಳಿಯಿಂದ ವಿಕ್ಟರಿ ಪರೇಡ್ ಬೇರೆ ನಡೀಲಿಕ್ಕಿದೆ. ವಿಧಾನಸೌಧದಿಂದ ಚಿನ್ನಸ್ವಾಮಿ ಮೈದಾನಕ್ಕೆ ರ್ಯಾಲಿ ನಡೆಯುತ್ತೆ. ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡೋದಕ್ಕೆ ತಯಾರಿ ಕೂಡ ನಡೆದಿದೆ. RCB ಮ್ಯಾನೇಜ್ಮೆಂಟ್ನಿಂದ ಅಧಿಕೃತವಾಗಿ ಘೋಷಣೆಯಾಗಿದೆ. ಮಧ್ಯಾಹ್ನ ಮೂರು ಮೂವತ್ತಕ್ಕೆ RCB ಸಂಭ್ರಮಾಚರಣೆ ನಡೀಲಿಕ್ಕಿದೆ. ಮೆರವಣಿಗೆಯ ಮೂಲಕ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಮೆರವಣಿಗೆಯ ಮೂಲಕ ಓಪನ್ ವೆಹಿಕಲ್ ಅಲ್ಲಿ ಇವರೆಲ್ಲರೂ ಕೂಡ ಬರ್ತಾರೆ. ಎಲ್ಲ RCB team players ಅನ್ನ ಕಣ್ ತುಂಬ್ಕೋಬಹುದಾಗಿದೆ. ಈ ಸಂಭ್ರಮ ಸಡಗರದಲ್ಲಿ ಭಾಗಿಯಾಗಬಹುದಾಗಿದೆ. ಮಧ್ಯಾಹ್ನ ಮೂರುವರೆಯಿಂದ ರ್ಯಾಲಿ ನಡೀಲಿಕ್ಕಿದೆ. RCB ಟೀಮ್ ಬೆಂಗಳೂರಿಗೆ ಬರ್ತ ಬರುತ್ತೆ ಇವತ್ತು. ಬರ್ತಾ ಇದ್ದಂಗೆ ಅವರನ್ನ ಭವ್ಯವಾಗಿ ಸ್ವಾಗತಿಸಿಕೊಳ್ಳೋದು. ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಮೆರವಣಿಗೆ ಇರುತ್ತೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ವೀರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಅನುಮತಿಯನ್ನ ಕೇಳಿದ್ರು, ಅನುಮತಿಯನ್ನ ನೀಡಿದ್ರೆ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಎಲ್ಲ ಓಕೆ ಆಗಿದೆಯಾ? ಅಭಿಮಾನಿಗಳಂತೂ ಸಾಗರದಂತೆ ಬರಬಹುದು. ಪೊಲೀಸರು ಕಂಟ್ರೋಲ್ ಮಾಡೋದಕ್ಕೆ ಏನೆಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ? ಎಷ್ಟೊತ್ತಿಗೆ ಮೆರವಣಿಗೆ ಆರಂಭ ಆಗುತ್ತೆ?
ದೀಪಕ್ ಪಟೇಲ್, ಹದಿನೆಂಟರ ಹದಿನೆಂಟು ವರ್ಷದ ಕನಸು ನನಸಾಗಿದೆ, ಕಪ್ಪು ನಮ್ದಾಗಿದೆ. ಯಾಕಂದ್ರೆ ನಿನ್ನೆ ಸೆಲೆಬ್ರೇಷನ್ ಒಂದ್ ಕಡೆ ಬೆಂಗಳೂರಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ, ಬೇರೆ ರಾಜ್ಯಗಳಲ್ಲಿ ಒಂದ್ ಕಡೆ ದೀಪಾವಳಿ ಸೆಲೆಬ್ರೇಷನ್ ಜೋರಾಗಿತ್ತು. ಪಟಾಕಿ ಬಾನಂಗಳದಲ್ಲಿ ಹೋಗಿ ಒಂದ್ ಕಡೆ RCB ಕಪ್ ನಮ್ದು ಅಂತ ಘೋಷಣೆ ಜೋರಾಗಿತ್ತು. ಪ್ರತಿ ಗಲ್ಲಿ ಗಲ್ಲಿಯಲ್ಲಿ, ರೋಡ್ ರೋಡಲ್ಲಿ ಜೈ RCB ಅಂತನೂ ಚಿಕ್ಕ ವಯಸ್ಸಿನಿಂದ ಹಿಡಿದು ವಯಸ್ಸಾದವರು ಸಹ ಏನೋ ಸೆಲೆಬ್ರೇಷನ್ ಜೋರ್ ಮಾಡಿದ್ರು. ಯಾಕಂದ್ರೆ ಹದಿನೆಂಟು ವರ್ಷದ ಕನಸು, ಅದು ವಿರಾಟ್ ಕೊಹ್ಲಿ ಕನಸು, ಅಭಿಮಾನಿಗಳ ಕನಸು. ಯಾಕಂದ್ರೆ ಮೂರು ಬಾರಿ ಫೈನಲ್ ಹೋಗಿದ್ರು, ಅಲ್ಲಿ ಸಹ ಸೋತಿದ್ರು. ತುಂಬಾ ಅಭಿಮಾನಿಗಳು ಹಿಂದೆ ಕಣ್ಣೀರ್ ಹಾಕಿದ್ರು, ಕಪ್ ಗದ್ ಗೆದ್ದ ಮೇಲೆ ಸಹ ಕಣ್ಣೀರ್ ಹಾಕಿದ್ರು. ಯಾಕಂದ್ರೆ ತುಂಬಾ ಕನ್ಸಿತ್ತು, ಈ ಬಾರಿ ಕಪ್ ಗೆಲ್ಲುತ್ತಂತ ಒಂದ್ ಕಡೆ ಹೇಳಲಾಗಿತ್ತು. ಸಾಕಷ್ಟು ಅಭಿಮಾನಿಗಳು ದೇವರ ಮನೆ ಹೋಗಿದ್ರು, ಹೋಮ ಹವನ ಮಾಡಿಸಿದ್ರು. ಅದರ ಪ್ರತಿಫಲ ಕಪ್ ನಮ್ಮದಾಗಿದೆ. ಹೀಗಾಗಿ ಅಭಿಮಾನಿಗಳಿಗೋಸ್ಕರ ಈಗ RCB ಮ್ಯಾನೇಜ್ಮೆಂಟ್ ಈಗ ಸೆಲೆಬ್ರೇಷನ್ ಅಂದ್ರೆ ಸೆಲೆಬ್ರೇಷನ್ ಮಾಡಲು ಮುಂದಾಗಿದ್ದಾರೆ. ಮಧ್ಯಾಹ್ನ ಮೂರುವರೆಗೆ ವಿಧಾನಸೌಧದಿಂದ ಚಿನ್ನಸ್ವಾಮಿ ಗ್ರೌಂಡ್ ವರೆಗೆ ಪೆರೇಡ್ ನಡೆಯುತ್ತೆ. ಲಕ್ಷಾಂತರ ಅಭಿಮಾನಿಗಳು ಬರಬಹುದು. ಅದು ನಮ್ಮ ಬೆಂಗಳೂರು ಅಂತಲ್ಲ, ಬೇರೆ ಜಿಲ್ಲೆಗಳಿಂದ, ಪಕ್ಕದ ರಾಜ್ಯಗಳಿಂದ ಅಭಿಮಾನಿಗಳು ಬರಬಹುದು. ಹೀಗಾಗಿ ಪೊಲೀಸರು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಎಂಬುದೊಂದು ಕಡೆ ಆ ಹೆಚ್ಚು ಚಿಂತೆ ಆಗಿದೆ. ಯಾಕಂದ್ರೆ ಒಂದ್ ಕಡೆ ಚಿನ್ನಸ್ವಾಮಿ ಗ್ರೌಂಡ್ ಇಂದ ಆರ್ ಸಿ ಬಿ ಬಸ್ ಹೊರಗಡೆ ಬಂತಂದ್ರೆ ಪೊಲೀಸರಿಗೆ ಕ್ರೌಡ್ ಕಂಟ್ರೋಲ್ ಮಾಡಕ್ಕಾಗಲ್ಲ. ಬಟ್ ಇದು ಪೆರೇಡ್ ಗ್ರೌಂಡ್ ಅಂದ್ರೆ ಇದು ಆರ್ ಸಿ ಬಿ ಕಪ್ ಗೆದ್ದಿದೆ, ಸಾಕಷ್ಟು ಅಭಿಮಾನಿಗಳು ಬರ್ಬೋದು. ಹೀಗಾಗಿ ಎಲ್ಲವೂ ಸಿದ್ಧತೆ ಮಾಡಿಕೊಡ್ತಿದ್ರೆ ಇದೀಗ ಆರ್ ಸಿ ಬಿ ಅಧಿಕೃತ ಮಾಹಿತಿ ಸಹ ನೀಡಿದೆ, ಅಂದ್ರೆ ಆಡಳಿತ ಮಂಡಳಿ ಸಹ ನೀಡಿದೆ. ಅಂದ್ರೆ ಮೂರು ಮೂವತ್ತಕ್ಕೆ ಆರಂಭವಾಗುತ್ತೆ ಆ ವಿಕ್ಟೋರಿ ಪೆರೇಡ್ ಇಲ್ಲಿಂದ ವಿಧಾನಸೌಧದಿಂದ ಚಿನ್ನಸ್ವಾಮಿವರೆಗೂ. ಹೀಗಾಗಿ ಸಕಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ರೆ ಈ ಒಂದು ಆ ಕಪ್ಪನ್ನ ವೀಕ್ಷಣೆ ಮಾಡ್ಬೇಕಂತ ಒಂದ್ ಕಡೆ ಆ ತಂಡದ ನಾಯಕರು, ಮತ್ತೊಂದ್ ಕಡೆ ಆರ್ ಸಿ ಬಿ ತಂಡ ಎಲ್ಲರನ್ನೂ ನಾವು ಕಣ್ತುಂಬಿ ನೋಡಿಕೊಳ್ಳಬೇಕು ಸಾಕಷ್ಟು ಅಭಿಮಾನಿಗಳು ಕಾತುರದಿಂದ ಕಾದಿದ್ದಾರೆ. ಸಾಕಷ್ಟು ಅಭಿಮಾನಿಗಳು ಸಹ ಹೇಳ್ತಿದ್ದಾರೆ ಈ ಒಂದು ಕಪ್ಪನ್ನ ಬೆಂಗಳೂರಿಗೆ ತರುವಾಗ ಬೆಂಗಳೂರಲ್ಲಿ ಸೆಲೆಬ್ರೇಷನ್ ಮಾಡೋದು ಅದೊಂದು ತುಂಬಾ ಆಸೆ ಇದೆ, ಆಸೆ ನೋಡ್ಬೇಕು. ಯಾಕಂದ್ರೆ ತುಂಬಾ ಕನಸು, ಯಾಕಂದ್ರೆ ಈ ಹದಿನೆಂಟು ವರ್ಷಗಳಿಂದ ಕನಸು ಈಡೇರಿಲ್ಲ, ಈ ಬಾರಿ ಈಡೇರಿದೆ. ಹೀಗಾಗಿ ಈ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳು ಸಕಲ ರೀತಿಯ ಸಿದ್ಧತೆ ಮಾಡಿಕೊಡ್ತಿದೆ. ಯಾಕಂದ್ರೆ ಸರ್ಕಾರದಿಂದ ಈ ಒಂದು ಕಾರ್ಯಕ್ರಮ ನಡಿಬಹುದು ಅಂತ ಹೇಳಲಾಗ್ತದೆ. ಯಾಕಂದ್ರೆ ಆ ಡಿ ಕೆ ಶಿವಕುಮಾರ್ ಅವರು ಸಹ ನಿನ್ನೆ ಮ್ಯಾಚ್ ಬಗ್ಗೆ ತುಂಬಾ ಅಭಿ ಅಭಿನಂದನೆ ವ್ಯಕ್ತಪಡಿಸಿದ್ರು. ಹೀಗಾಗಿ ಯಾವುದೇ ರೀತಿಯ ಅಡೆತಡೆ ಆಗಲ್ಲ, ಪೊಲೀಸ್ ಇಲಾಖೆ ಸೂಕ್ತ ಭದ್ರತೆಯಿಂದ ಎಲ್ಲ ರೀತಿಯ ಸೆಲೆಬ್ರೇಷನ್ ಮಾಡಲು ಮುಂದಾಗಿದ್ದಾರೆ. ಶ್ರೀಪಾದ್ ಪಾಟೀಲ್.
ಓಕೆ, ನಿನ್ನೆ ನಾವು ಗಮನಿಸಿದ್ವಿ Veeresh, D C M D K Shivakumar, C M Siddaramaiah ಅವರು ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ರು. ಅವ್ರು ಗೆದ್ದು ಬರಲಿ, ಹಬ್ಬ ಮಾಡೋಣ ಅಂತ ಹೇಳಿದ್ರು. ಸೊ ಈಗ ಆರ್ ಸಿ ಬಿ ಟೀಮ್ ಗೆದ್ದು ಬರ್ತಾ ಇದೆ. ಮುಖ್ಯವಾಗಿ ಈಗ ಪೊಲೀಸ್ ಇಲಾಖೆಯಿಂದ ಈ ಮೆರವಣಿಗೆ ವಿಚಾರವಾಗಿ ಏನಾದರೂ ಅಧಿಕೃತವಾಗಿ ಮಾಹಿತಿ ಹೊರಬಿದ್ದಿದೆಯಾ? ಅಂದ್ರೆ ಈ ರೀತಿ ವ್ಯವಸ್ಥೆಯನ್ನ ನಾವು ಮಾಡ್ಕೊಂಡಿದೀವಿ, ಇಷ್ಟೊತ್ತಿಗೆ ಮೆರವಣಿಗೆ ಆರಂಭ ಆಗುತ್ತೆ, ಈ ಮಾರ್ಗವಾಗಿ ಮೆರವಣಿಗೆ ಸಾಗುತ್ತೆ ಅಂತ ಇಲಾಖೆ ಏನಾದ್ರೂ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದೆಯಾ ಹೇಗೆ?
ಶ್ರೀಪಾದ್ ಪಾಟೀಲ್, ಈ ಒಂದು ವಿಚಾರಕ್ಕೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇದೀಗ ತನ್ನ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದೆ ಒಂದು, ಅಂದ್ರೆ ನಾವು ಮೂರು ಮೂವತ್ತಕ್ಕೆ ಈ ಒಂದು ರ್ಯಾಲಿ ಆರಂಭವಾಗುತ್ತೆ. ಅಂದ್ರೆ ಪೊಲೀಸ್ ಇಲಾಖೆ ಅನುಮತಿ ಪಡೆದುಕೊಂಡು ಈ ಒಂದು ಮಾಹಿತಿ ಸಹ ನೀಡಿರಬಹುದು ಆರ್ ಸಿ ಬಿ ಮ್ಯಾನೇಜ್ಮೆಂಟ್. ಹೀಗಾಗಿ ಸರ್ಕಾರ ಸಹ ಏನು ಆರ್ ಸಿ ಬಿ ಪರವಾಗಿದೆ. ಯಾಕಂದ್ರೆ ನಿನ್ನೆ ಸಿಎಂ ಅವರು ಒಂದ್ ಕಡೆ ಗೆದ್ದು ವಿಚಾರವಾಗಿ ಸಿಎಂ ಅವರು ಬೈಟ್ ಕೊಟ್ಟರು, ಡಿ ಸಿ ಎಂ ಅವರು ಮಾತಾಡಿದ್ರು, ಸಚಿವರು ಸಹ ಮಾತಾಡಿದ್ರು. ಯಾಕಂದ್ರೆ ಇದು ಕನಸು, ಕೋಟ್ಯಾಂತರ ಅಭಿಮಾನಿಗಳ ಕನಸು. ಹೀಗಾಗಿ ಪರ್ಮಿಷನ್ ಸಿಕ್ಕೇ ಸಿಗುತ್ತೆ. ಬಟ್ ಪೊಲೀಸ್ ಇಲಾಖೆಯಿಂದ ಸ್ಪಷ್ಟವಾಗಿ ಮಾಹಿತಿ ಸಿಕ್ಕಿಲ್ಲ. ಬಟ್ ಈಗ ಆರ್ ಸಿ ಬಿ ಆಡಳಿತ ಮಂಡಳಿಯಿಂದ ಸ್ಪಷ್ಟವಾಗಿ ಮಾಹಿತಿ ಸಿಕ್ಕಿದೆ. ಮೂರು ಮೂವತ್ತಕ್ಕೆ ವಿಧಾನಸೌಧದಿಂದ ಚಿನ್ನಸ್ವಾಮಿ ಗ್ರೌಂಡ್ ವರೆಗೂ ರ್ಯಾಲಿ ಆರಂಭವಾಗುತ್ತೆ. ಆ ರ್ಯಾಲಿಯಲ್ಲಿ ಪೊಲೀಸರು ಯಾವ ರೀತಿ ಕಂಟ್ರೋಲ್ ಮಾಡ್ತಾರೆ, ಯಾಕಂದ್ರೆ ಸಾಕಷ್ಟು ಜನ ಬರ್ಬೋದು, ಲಕ್ಷಾಂತರ ಜನ ಬರ್ಬೋದು, ಆ ಟ್ರಾಫಿಕ್ ಜಾಮ್ ಆಗ್ಬೋದು ಇಡೀ ಸಿಟಿಯಲ್ಲಿ. ಯಾಕಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಆ ಏರಿಯಾಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬರ್ಬೋದು. ಹೀಗಾಗಿ ಎಲ್ಲ ಒಂದ್ ಕಡೆ ಪೊಲೀಸರಿಗೆ ಇದೊಂದು ದೊಡ್ಡ ಚಾಲೆಂಜ್ ಆಗಿದೆ. ಹೀಗಾಗಿ ಪೊಲೀಸರಿಗೆ ಇನ್ನೂ ಸ್ಪಷ್ಟನೆ ನೀಡಿಲ್ಲ. ಬಟ್ ಆರ್ ಸಿ ಬಿ ಆಡಳಿತ ಮಂಡಳಿ ಮಾತ್ರ ಈ ಒಂದು ರ್ಯಾಲಿಗೆ ಸ್ಪಷ್ಟನೆ ನೀಡಿದ್ದಾರೆ. Shripad Patil.
Okay, thank you Veeresh ಮಾಹಿತಿಗಾಗಿ.
ಬೆಂಗಳೂರಿಗೆ ಒಂದು ಗುಡ್ ನ್ಯೂಸ್. ಇವತ್ತು ಬೆಂಗಳೂರಿಗೆ RCB ಟೀಮ್ ಆಗಮಿಸಲಿಕ್ಕಿದೆ. IPL ಚಾಂಪಿಯನ್ಸ್ಗೆ ಭರ್ಜರಿ ಸ್ವಾಗತಕ್ಕೆ ತಯಾರಿ ಕೂಡ ನಡೆದಿದೆ. RCB ಆಡಳಿತ ಮಂಡಳಿಯಿಂದ ವಿಕ್ಟರಿ ಪರೇಡ್ ಬೇರೆ ನಡೀಲಿಕ್ಕಿದೆ. ವಿಧಾನಸೌಧದಿಂದ ಚಿನ್ನಸ್ವಾಮಿ ಮೈದಾನಕ್ಕೆ ರ್ಯಾಲಿ ನಡೆಯುತ್ತೆ. ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡೋದಕ್ಕೆ ತಯಾರಿ ಕೂಡ ನಡೆದಿದೆ. RCB ಮ್ಯಾನೇಜ್ಮೆಂಟ್ನಿಂದ ಅಧಿಕೃತವಾಗಿ ಘೋಷಣೆಯಾಗಿದೆ. ಮಧ್ಯಾಹ್ನ ಮೂರು ಮೂವತ್ತಕ್ಕೆ RCB ಸಂಭ್ರಮಾಚರಣೆ ನಡೀಲಿಕ್ಕಿದೆ. ಮೆರವಣಿಗೆಯ ಮೂಲಕ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಮೆರವಣಿಗೆಯ ಮೂಲಕ ಓಪನ್ ವೆಹಿಕಲ್ ಅಲ್ಲಿ ಇವರೆಲ್ಲರೂ ಕೂಡ ಬರ್ತಾರೆ. ಎಲ್ಲ R C B team players ಅನ್ನ ಕಣ್ ತುಂಬ್ಕೋಬಹುದಾಗಿದೆ. ಈ ಸಂಭ್ರಮ ಸಡಗರದಲ್ಲಿ ಭಾಗಿಯಾಗಬಹುದಾಗಿದೆ. ಮಧ್ಯಾಹ್ನ ಮೂರುವರೆಯಿಂದ ರ್ಯಾಲಿ ನಡೀಲಿಕ್ಕಿದೆ. RCB ಟೀಮ್ ಬೆಂಗಳೂರಿಗೆ ಬರುತ್ತೆ ಇವತ್ತು. ಬರ್ತಾ ಇದ್ದಂಗೆ ಅವರನ್ನ ಭವ್ಯವಾಗಿ ಸ್ವಾಗತಿಸಿಕೊಳ್ಳೋದು. ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಮೆರವಣಿಗೆ ಇರುತ್ತೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ವೀರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಅನುಮತಿಯನ್ನ ಕೇಳಿದ್ರು, ಅನುಮತಿಯನ್ನ ನೀಡಿದ್ರೆ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಎಲ್ಲ ಓಕೆ ಆಗಿದೆಯಾ? ಅಭಿಮಾನಿಗಳಂತೂ ಸಾಗರದಂತೆ ಬರಬಹುದು. ಪೊಲೀಸರು ಕಂಟ್ರೋಲ್ ಮಾಡೋದಕ್ಕೆ ಏನೆಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ? ಎಷ್ಟೊತ್ತಿಗೆ ಮೆರವಣಿಗೆ ಆರಂಭ ಆಗುತ್ತೆ?
ದೀಪಕ್ ಪಟೇಲ್, ಹದಿನೆಂಟರ ಹದಿನೆಂಟು ವರ್ಷದ ಕನಸು ನೆನಸಾಗಿದೆ, ಕಪ್ಪು ನಮ್ದಾಗಿದೆ. ಯಾಕಂದ್ರೆ ನಿನ್ನೆ ಸೆಲೆಬ್ರೇಷನ್ ಒಂದ್ ಕಡೆ ಬೆಂಗಳೂರಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ, ಬೇರೆ ರಾಜ್ಯಗಳಲ್ಲಿ ಒಂದ್ ಕಡೆ ದೀಪಾವಳಿ ಸೆಲೆಬ್ರೇಷನ್ ಜೋರಾಗಿತ್ತು. ಪಟಾಕಿ ಬಾನಂಗಳದಲ್ಲಿ ಹೋಗಿ ಒಂದ್ ಕಡೆ RCB ಕಪ್ ನಮ್ದು ಅಂತ ಘೋಷಣೆ ಜೋರಾಗಿತ್ತು. ಪ್ರತಿ ಗಲ್ಲಿ ಗಲ್ಲಿಯಲ್ಲಿ, ರೋಡ್ ರೋಡಲ್ಲಿ ಜೈ RCB ಅಂತನೂ ಚಿಕ್ಕ ವಯಸ್ಸಿನಿಂದ ಹಿಡಿದು ವಯಸ್ಸಾದವರು ಸಹ ಏನೋ ಸೆಲೆಬ್ರೇಷನ್ ಜೋರು ಮಾಡಿದ್ರು. ಯಾಕಂದ್ರೆ ಹದಿನೆಂಟು ವರ್ಷದ ಕನಸು ಅದು, ವಿರಾಟ್ ಕೊಹ್ಲಿ ಕನಸು, ಅಭಿಮಾನಿಗಳ ಕನಸು. ಯಾಕಂದ್ರೆ ಮೂರು ಬಾರಿ ಫೈನಲ್ ಹೋಗಿದ್ರು, ಅಲ್ಲಿ ಸಹ ಸೋತಿದ್ರು. ತುಂಬಾ ಅಭಿಮಾನಿಗಳು ಹಿಂದೆ ಕಣ್ಣೀರ್ ಹಾಕಿದ್ರು, ಕಪ್ ಗದ್ ಗೆದ್ದ ಮೇಲೆ ಸಹ ಕಣ್ಣೀರ್ ಹಾಕಿದ್ರು. ಯಾಕಂದ್ರೆ ತುಂಬಾ ಕನ್ಸಿತ್ತು, ಈ ಬಾರಿ ಕಪ್ ಗೆಲ್ಲುತ್ತಂತ ಒಂದ್ ಕಡೆ ಹೇಳಲಾಗಿತ್ತು. ಸಾಕಷ್ಟು ಅಭಿಮಾನಿಗಳು ದೇವರ ಮನೆ ಹೋಗಿದ್ರು, ಹೋಮ ಹವನ ಮಾಡಿಸಿದ್ರು. ಅದರ ಪ್ರತಿಫಲ ಕಪ್ ನಮ್ದಾಗಿದೆ. ಹೀಗಾಗಿ ಅಭಿಮಾನಿಗಳಿಗೋಸ್ಕರ ಈಗ RCB ಮ್ಯಾನೇಜ್ಮೆಂಟ್ ಈಗ ಸೆಲೆಬ್ರೇಷನ್ ಅಂದ್ರೆ ಸೆಲೆಬ್ರೇಷನ್ ಮಾಡಲು ಮುಂದಾಗಿದ್ದಾರೆ. ಮಧ್ಯಾಹ್ನ ಮೂರುವರೆಗೆ ವಿಧಾನಸೌಧದಿಂದ ಚಿನ್ನಸ್ವಾಮಿ ಗ್ರೌಂಡ್ ವರೆಗೆ ಪೆರೇಡ್ ನಡೆಯುತ್ತೆ. ಲಕ್ಷಾಂತರ ಅಭಿಮಾನಿಗಳು ಬರಬಹುದು. ಅದು ನಮ್ಮ ಬೆಂಗಳೂರು ಅಂತಲ್ಲ, ಬೇರೆ ಜಿಲ್ಲೆಗಳಿಂದ, ಪಕ್ಕದ ರಾಜ್ಯಗಳಿಂದ ಅಭಿಮಾನಿಗಳು ಬರಬಹುದು. ಹೀಗಾಗಿ ಪೊಲೀಸರು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಎಂಬುದೊಂದು ಕಡೆ ಆ ಹೆಚ್ಚು ಚಿಂತೆ ಆಗಿದೆ. ಯಾಕಂದ್ರೆ ಒಂದ್ ಕಡೆ ಚಿನ್ನಸ್ವಾಮಿ ಗ್ರೌಂಡ್ ಇಂದ ಆರ್ ಸಿ ಬಿ ಬಸ್ ಹೊರಗಡೆ ಬಂತಂದ್ರೆ ಪೊಲೀಸರಿಗೆ ಕ್ರೌಡ್ ಕಂಟ್ರೋಲ್ ಮಾಡಕ್ಕಾಗಲ್ಲ. ಬಟ್ ಇದು ಪೆರೇಡ್ ಗ್ರೌಂಡ್ ಅಂದ್ರೆ ಇದು ಆರ್ ಸಿ ಬಿ ಕಪ್ ಗೆದ್ದಿದೆ, ಸಾಕಷ್ಟು ಅಭಿಮಾನಿಗಳು ಬರ್ಬೋದು. ಹೀಗಾಗಿ ಎಲ್ಲವೂ ಸಿದ್ಧತೆ ಮಾಡಿಕೊಡ್ತಿದ್ರೆ. ಇದೀಗ ಆರ್ ಸಿ ಬಿಯ ಅಧಿಕೃತ ಮಾಹಿತಿ ಸಹ ನೀಡಿದೆ, ಅಂದ್ರೆ ಆಡಳಿತ ಮಂಡಳಿ ಸಹ ನೀಡಿದೆ. ಅಂದ್ರೆ ಮೂರು ಮೂವತ್ತಕ್ಕೆ ಆರಂಭವಾಗುತ್ತೆ ಆ ವಿಕ್ಟೋರಿ ಪೆರೇಡ್ ಇಲ್ಲಿಂದ ವಿಧಾನಸೌಧದಿಂದ ಚಿನ್ನಸ್ವಾಮಿವರೆಗೂ. ಹೀಗಾಗಿ ಸಕಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ರೆ ಈ ಒಂದು ಆ ಕಪ್ಪನ್ನ ವೀಕ್ಷಣೆ ಮಾಡ್ಬೇಕಂತ ಒಂದ್ ಕಡೆ ಆ ತಂಡದ ನಾಯಕರು, ಮತ್ತೊಂದ್ ಕಡೆ ಆರ್ ಸಿ ಬಿ ತಂಡ ಎಲ್ಲರನ್ನೂ ನಾವು ಕಣ್ತುಂಬಿ ನೋಡಿಕೊಳ್ಳಬೇಕು ಸಾಕಷ್ಟು ಅಭಿಮಾನಿಗಳು ಕಾತುರದಿಂದ ಕಾದಿದ್ದಾರೆ. ಸಾಕಷ್ಟು ಅಭಿಮಾನಿಗಳು ಸಹ ಹೇಳ್ತಿದ್ದಾರೆ, ಈ ಒಂದು ಕಪ್ಪನ್ನ ಬೆಂಗಳೂರಿಗೆ ತರುವಾಗ ಬೆಂಗಳೂರಲ್ಲಿ ಸೆಲೆಬ್ರೇಷನ್ ಮಾಡೋದು ಅದೊಂದು ತುಂಬಾ ಆಸೆ ಇದೆ. ಆಸೆ ನೋಡ್ಬೇಕು, ಯಾಕಂದ್ರೆ ತುಂಬಾ ಕನಸು, ಯಾಕಂದ್ರೆ ಈ ಹದಿನೆಂಟು ವರ್ಷಗಳಿಂದ ಕನಸು ಈಡೇರಿಲ್ಲ, ಈ ಬಾರಿ ಈಡೇರಿದೆ. ಹೀಗಾಗಿ ಈ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳು ಸಕಲ ರೀತಿಯ ಸಿದ್ಧತೆ ಮಾಡಿಕೊಳ್ತಿದೆ. ಯಾಕಂದ್ರೆ ಸರ್ಕಾರದಿಂದ ಈ ಒಂದು ಕಾರ್ಯಕ್ರಮ ನಡಿಬಹುದು ಅಂತ ಹೇಳಲಾಗ್ತದೆ. ಯಾಕಂದ್ರೆ ಆ ಡಿ ಕೆ ಶಿವಕುಮಾರ್ ಅವರು ಸಹ ನಿನ್ನೆ ಮ್ಯಾಚ್ ಬಗ್ಗೆ ತುಂಬಾ ಅಭಿ ಅಭಿನಂದನೆ ವ್ಯಕ್ತಪಡಿಸಿದ್ರು. ಹೀಗಾಗಿ ಯಾವುದೇ ರೀತಿಯ ಅಡೆತಡೆ ಆಗಲ್ಲ, ಪೊಲೀಸ್ ಇಲಾಖೆ ಸೂಕ್ತ ಭದ್ರತೆಯಿಂದ ಎಲ್ಲ ರೀತಿಯ ಸೆಲೆಬ್ರೇಷನ್ ಮಾಡಲು ಮುಂದಾಗಿದ್ದಾರೆ. ಶ್ರೀಪಾದ್ ಪಾಟೀಲ್.
ಓಕೆ, ನಿನ್ನೆ ನಾವು ಗಮನಿಸಿದ್ವಿ Veeresh, D C M D K Shivakumar, C M Siddaramaiah ಅವರು ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ರು. ಅವ್ರು ಗೆದ್ದು ಬರಲಿ, ಹಬ್ಬ ಮಾಡೋಣ ಅಂತ ಹೇಳಿದ್ರು. ಸೊ ಈಗ ಆರ್ ಸಿ ಬಿ ಟೀಮ್ ಗೆದ್ದು ಬರ್ತಾ ಇದೆ. ಮುಖ್ಯವಾಗಿ ಈಗ ಪೊಲೀಸ್ ಇಲಾಖೆಯಿಂದ ಈ ಮೆರವಣಿಗೆ ವಿಚಾರವಾಗಿ ಏನಾದರೂ ಅಧಿಕೃತವಾಗಿ ಮಾಹಿತಿ ಹೊರಬಿದ್ದಿದೆಯಾ? ಅಂದ್ರೆ ಈ ರೀತಿ ವ್ಯವಸ್ಥೆಯನ್ನ ನಾವು ಮಾಡ್ಕೊಂಡಿದೀವಿ, ಇಷ್ಟೊತ್ತಿಗೆ ಮೆರವಣಿಗೆ ಆರಂಭ ಆಗುತ್ತೆ, ಈ ಮಾರ್ಗವಾಗಿ ಮೆರವಣಿಗೆ ಸಾಗುತ್ತೆ ಅಂತ ಇಲಾಖೆ ಏನಾದ್ರೂ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದೆಯಾ ಹೇಗೆ?
ಶ್ರೀಪಾದ್ ಪಾಟೀಲ್, ಈ ಒಂದು ವಿಚಾರಕ್ಕೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇದೀಗ ತನ್ನ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದ ಒಂದು, ಅಂದ್ರೆ ನಾವು ಮೂರು ಮೂವತ್ತಕ್ಕೆ ಈ ಒಂದು ರ್ಯಾಲಿ ಆರಂಭವಾಗುತ್ತೆ. ಅಂದ್ರೆ ಪೊಲೀಸ್ ಇಲಾಖೆ ಅನುಮತಿ ಪಡೆದುಕೊಂಡು ಈ ಒಂದು ಮಾಹಿತಿ ಸಹ ನೀಡಿರಬಹುದು ಆರ್ ಸಿ ಬಿ ಮ್ಯಾನೇಜ್ಮೆಂಟ್. ಹೀಗಾಗಿ ಸರ್ಕಾರ ಸಹ ಏನೋ ಆರ್ ಸಿ ಬಿ ಪರವಾಗಿದೆ. ಯಾಕಂದ್ರೆ ನಿನ್ನೆ ಸಿಎಂ ಅವರು ಒಂದ್ ಕಡೆ ಗೆದ್ದು ವಿಚಾರವಾಗಿ ಸಿಎಂ ಅವರು ಬೈಟ್ ಕೊಟ್ಟರು, ಡಿ ಸಿ ಎಂ ಅವರು ಮಾತಾಡಿದ್ರು, ಸಚಿವರು ಸಹ ಮಾತಾಡಿದ್ರು. ಯಾಕಂದ್ರೆ ಇದು ಕನಸು, ಕೋಟ್ಯಾಂತರ ಅಭಿಮಾನಿಗಳ ಕನಸು. ಹೀಗಾಗಿ ಪರ್ಮಿಷನ್ ಸಿಕ್ಕೇ ಸಿಗುತ್ತೆ. ಬಟ್ ಪೊಲೀಸ್ ಇಲಾಖೆಯಿಂದ ಸ್ಪಷ್ಟವಾಗಿ ಮಾಹಿತಿ ಸಿಕ್ಕಿಲ್ಲ. ಬಟ್ ಈಗ ಆರ್ ಸಿ ಬಿ ಆಡಳಿತ ಮಂಡಳಿಯಿಂದ ಸ್ಪಷ್ಟವಾಗಿ ಮಾಹಿತಿ ಸಿಕ್ಕಿದೆ. ಮೂರು ಮೂವತ್ತಕ್ಕೆ ವಿಧಾನಸೌಧದಿಂದ ಚಿನ್ನಸ್ವಾಮಿ ಗ್ರೌಂಡ್ ವರೆಗೂ ರ್ಯಾಲಿ ಆರಂಭವಾಗುತ್ತೆ. ಆ ರ್ಯಾಲಿಯಲ್ಲಿ ಪೊಲೀಸರು ಯಾವ ರೀತಿ ಕಂಟ್ರೋಲ್ ಮಾಡ್ತಾರೆ, ಯಾಕಂದ್ರೆ ಸಾಕಷ್ಟು ಜನ ಬರ್ಬೋದು, ಲಕ್ಷಾಂತರ ಜನ ಬರ್ಬೋದು, ಆ ಟ್ರಾಫಿಕ್ ಜಾಮ್ ಆಗ್ಬೋದು ಇಡೀ ಸಿಟಿಯಲ್ಲಿ. ಯಾಕಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಆ ಏರಿಯಾಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬರ್ಬೋದು. ಹೀಗಾಗಿ ಎಲ್ಲ ಒಂದ್ ಕಡೆ ಪೊಲೀಸರಿಗೆ ಇದೊಂದು ದೊಡ್ಡ ಚಾಲೆಂಜ್ ಆಗಿದೆ. ಹೀಗಾಗಿ ಪೊಲೀಸ್ ಇಲಾಖೆ ಇನ್ನೂ ಸ್ಪಷ್ಟನೆ ನೀಡಿಲ್ಲ. ಬಟ್ ಆರ್ ಸಿ ಬಿ ಆಡಳಿತ ಮಂಡಳಿ ಮಾತ್ರ ಈ ಒಂದು ರ್ಯಾಲಿಗೆ ಸ್ಪಷ್ಟನೆ ನೀಡಿದ್ದಾರೆ. Shripad Patil.
Okay, thank you Veeresh ಮಾಹಿತಿಗಾಗಿ.